ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂದು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಹ ಅರ್ಪಿಸ್ತಕ್ಕಂಥ ಶನಿವಾರದ ದಿನದ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ಸುಸ್ವಾಗತ. ನೋಡಿ, ಬಹಳ ಮುಖ್ಯವಾಗಿ ಕೆಲವರು ಅಖಂಡ ದೀಪವನ್ನು ಉರಿಸ್ತಾರಲ್ವ, 12 ಗಂಟೆ 24 ಗಂಟೆ ಈ ರೀತಿಯಾದಂಥ ಅಖಂಡ ದೀಪವನ್ನು ಉರಿಸ್ತಕ್ಕಂಥದ್ದು ಇರ್ತದೆ. ಈ ಅಖಂಡ ದೀಪ ನಮ್ಮ ಸ್ವಾಹ ಸ್ಟೋರ್ಸಲ್ಲಿ ತುಪ್ಪದ ದೀಪ ನೀವು ಖಂಡಿತವಾಗಿ 12, 6 ಗಂಟೆ ಈ ರೀತಿಯಾದಂಥ ಧೂಪಗಳು ಸಹಿತವಾಗಿ ಸಿಗುತ್ತೆ, ಹಾಗೆ ದೀಪಗಳು ಸಹಿತವಾಗಿ ಸಿಗುತ್ತೆ. ಭಾಳ ವಿಶೇಷವಾಗಿರ್ತಕ್ಕಂಥದ್ದು ನೋಡಿ, ಆ ರೆಸಿಡ್ಯೂ ಉಳಿತಕ್ಕಂಥದ್ದೆಲ್ಲ ಕೂಡ ತುಪ್ಪದ ಒಂದು ರೆಸಿಡ್ಯೂ ಉಳಿಯುತ್ತೆ. ಖಂಡಿತವಾಗಿ ಯಾವುದೇ ಮೋಲ್ಡೆಡ್ ವ್ಯಾಕ್ಸಿನ್ ಇರ್ತಕ್ಕಂಥದ್ದು ಇಲ್ಲವೇ ಇಲ್ಲ. ಅತ್ಯಂತ ಸ್ವಾಭಾವಿಕವಾಗಿರ್ತಕ್ಕಂಥದ್ದು ಸ್ವಾಹ ಸ್ಟೋರಲ್ಲಿ ಸಿಗುತ್ತೆ. ಒಮ್ಮೆ ನಮ್ಮ ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ, ತಾವು ಆ ವೆಬ್ಸೈಟ್ನ ಕ್ಲಿಕ್ ಮಾಡೋದ್ರ ಮೂಲಕ ನಮ್ಮ ಸ್ವಾಹದ ಎಲ್ಲ ಪ್ರಾಡಕ್ಟ್ಗಳು ನಿಮಗೆ ಲಭ್ಯವಾಗ್ತಕ್ಕಂಥದ್ದಿರುತ್ತೆ. ತಗೊಳ್ಳಿ, ಒಳ್ಳೆಯದಾಗ. ಇವತ್ತು ಶನಿವಾರ ಶನಿಯ ಅಧಿಪತ್ಯ ಇರತಕ್ಕಂಥ ದಿನ. ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ಅನ್ನೋ ತಿಳ್ಕೊಳ್ತಕ್ಕಂಥ ಸಮಯ ಕೂಡ. ಜೊತೆಗೆ ಭಾಳ ಮುಖ್ಯ ಮಾಹಿತಿಯ ವಿಚಾರವಾಗಿ ತುಂಬ ನೆಗೆಟಿವ್ಸ್ ಎನರ್ಜಿ ಜಾಸ್ತಿ ಇದೆ ಮನೆಯಲ್ಲಿ. ಮನೆಯಲ್ಲಿ ಮನಸ್ತಾಪಗಳಾಗಿರ್ಬೋದು, ಕಣ್ಣು ದೃಷ್ಟಿಯ ವಿಚಾರಕ್ಕಾಗಿರ್ಬೋದು, ಅಡೆತಡೆ ಏನಾದರೂ ಒಂದೊಂದು ಬರ್ತಲೇ ಇರುತ್ತೆ. ಇದ್ದಕ್ಕಿದ್ದಾಗೆ ಮನೆಯಲ್ಲಿ ಮನಸ್ತಾಪಗಳು, ಕಿತ್ತಾಟಗಳು ಎಲ್ಲ ಬರ್ತಲೇ ಇರುತ್ತೆ. ಗುರುಗಳೇ, ಏನು ಮಾಡೋದು? ಸ್ವಾಭಾವಿಕವಾಗಿರ್ತಕ್ಕಂಥ ವಿಧಾನವನ್ನು ನಾನು ತಿಳಿಸ್ಕೊಡ್ತೇನೆ. ಖಂಡಿತವಾಗಿ ಯಾರು ಕೂಡ ಈ ವಿಡಿಯೋನ ಸ್ಕಿಪ್ ಮಾಡ್ದಲೇ ಕೊನೆಯವರೆಗೂ ನೋಡ್ತಕ್ಕಂಥ ಕೆಲಸವನ್ನು ಮಾಡಿ. ಅತ್ಯಂತ ಮುಖ್ಯ ಮಾಹಿತಿ, ಸ್ವಾಭಾವಿಕವಾಗಿರ್ತಕ್ಕಂಥದ್ದು ಕೇವಲ 5 ರೂಪಾಯಲ್ಲಿ ನಿಮ್ಮ ಎಲ್ಲ ಸಮಸ್ಯೆಗೆ ಒಂದು ನಿವಾರಣೆ ಸಿಗ್ತಕ್ಕಂಥದ್ದಿರುತ್ತೆ. ಅಗಾಧವಾಗಿರ್ತಕ್ಕಂಥ ಒಂದು ಪರಿಹಾರ ನಾನು ಕೊಡ್ತಾ ಇದ್ದೇನೆ. ಖಂಡಿತವಾಗಿ ನಮ್ಮ ಚಾನಲನ್ನು ತಾವೆಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದೀರಾ, ವಿಶೇಷವಾಗಿ ಕಾಲ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದೀರಾ, ತುಂಬ ಸಂತೋಷ. ನಿಮ್ಮ ಈ ಒಂದು ಪ್ರೀತಿ ವಿಶ್ವಾಸ ಕೊನೆಯವರೆಗೂ ಹೀಗೆ ಇರಲಿ. ಇಲ್ಲಿವರೆಗೂ ನಾವು 1,60,000 ಸಬ್ಸ್ಕ್ರೈಬರನ್ನು ರೀಚ್ ಮಾಡಿದ್ದೇವೆ. ಮುಂದೆ ಸಾಗ್ತಾ ಇದೆ. ಪ್ಲಸ್ 60,000, 1,60,000 ಪ್ಲಸ್ ಕೂಡ ಆಗ್ತಕ್ಕಂಥದ್ದಿದೆ. ಅನೇಕ ರೀತಿಯಾದಂಥ ಸಪೋರ್ಟ್ ನಮ್ಮ ಚಾನಲ್ ಮೇಲೆ, ತುಳಸಿ ಮೇಲೆ ನಂಬಿಕೆ ಇಟ್ಟು ತಾವೆಲ್ಲ ಕೂಡ ವೀಕ್ಷಣೆಯನ್ನು ಮಾಡ್ತಿದ್ದೀರಾ. ನಾವೆಲ್ಲ ಆಭಾರಿಯಾಗಿದ್ದೇವೆ ನಮ್ಮ ತುಳಸಿ ತಂಡದ ಕೂಡ. ಇನ್ನಷ್ಟು ಉತ್ತಮ ಮಾಹಿತಿಯನ್ನು ನಾವು ಕೊಡಲಿಕ್ಕೆ ಖಂಡಿತ ತಯಾರಿದ್ದೇವೆ. ನಿಮ್ಮೆಲ್ಲ ಸಪೋರ್ಟ್ ಸಿಗ್ತಕ್ಕಂಥದ್ದು ಭಾಳ ಮುಖ್ಯ. ಮೊದಲು ಈ ದಿನದ ಪಂಚಾಂಗವನ್ನು ಶ್ರವಣವನ್ನು ಮಾಡಿ ತದನಂತರ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಶನಿವಾರ ಈ ದಿನ ಇರ್ತಕ್ಕಂಥದ್ದು ಶನಿವಾರ ಸಪ್ತಮಿ ತಿಥಿ ಇರ್ತಕ್ಕಂಥ ಸಮಯ, ಹಾಗೆ ಶುಕ್ಲ ಪಕ್ಷ ಇಂದ್ರಯೋಗ ಇರ್ತಕ್ಕಂಥ ಸಮಯ, ಗರಜ ಹಾಗೆ ವಾಣಿಜ್ಯಕರಣ ಇರ್ತಕ್ಕಂಥದ್ದು. ಚಂದ್ರ ವಿಶಾಖ ನಕ್ಷತ್ರ ವೃಶ್ಚಿಕ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಈ ದಿನನೂ ಸಹಿತವಾಗಿ ಗುರುವಿನ ನಕ್ಷತ್ರದಲ್ಲಿ ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು, ಆದರೆ ತುಲಾರಾಶಿಯಿಂದ ವೃಶ್ಚಿಕ ರಾಶಿಗೆ ಪ್ರವೇಶವನ್ನು ಮಾಡಿದ್ದಾನೆ. ಹಾಗೆ ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ 9:15 10:48. ಹಾಗೆ ಯಮಗಂಡ ಕಾಲ 1:53 ಮಧ್ಯಾಹ್ನದಿಂದ 3:26. ಹಾಗೆ ಗುಳಿಕ ಕಾಲ ಬೆಳಗ್ಗೆ 6:10 7:43. ಹಾಗೆ ಇವತ್ತಿನ ದುಷ್ಟ ಮುಹೂರ್ತವನ್ನು ವೀಕ್ಷಣೆ ಮಾಡೋದಾದರೆ ಬೆಳಗ್ಗೆ 7:57 6:48 ದುಷ್ಟ ಮುಹೂರ್ತ. ಉತ್ತಮ ಕಾಲವಲ್ಲ. ಆಗ ಕಂಟಕ ಮೃತ್ಯುದೋಷ ಇರ್ತಕ್ಕಂಥ ಸಮಯವನ್ನು ನೋಡೋದಾದರೆ ಬೆಳಗ್ಗೆ 11:56 ಮಧ್ಯಾಹ್ನ 12:47. ಸ್ನೇಹಿತರೆ, ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ವಿಶಾಖ ನಕ್ಷತ್ರ ವೃಶ್ಚಿಕ ರಾಶಿಯಲ್ಲಿ. ಹಾಗಾಗಿ ದ್ವಾದಶ ರಾಶಿಗಳ ಈ ದಿನದ ಫಲಾನುಫಲಗಳು ಹೇಗಿರುತ್ತೆ ನೋಡೋಣ. ಮೊದಲು ಮೇಷರಾಶಿಯವರ ಫಲ ನೋಡಿ. ಮೇಷರಾಶಿಯವರಿಗೆ ಸ್ವಲ್ಪ ಮಾತಿನ ಮೇಲೆ ಬಹಳ ಗಮನ ಇಡ್ತಕ್ಕಂಥದ್ದು ಬಹಳ ಮುಖ್ಯ. ಮಾತಿನ ಮೇಲೆ ಗಮನ ಇಡ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗುತ್ತೆ. ಜೊತೆಗೆ ಬಹಳ ವಿಶೇಷವಾಗಿ ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಯಾವುದೇ ನಿಮ್ಮ ದಾಖಲಾತಿಗಳು, ಭೂ ದಾಖಲಾತಿ ಆಗಿರ್ಬೋದು, ನಿಮ್ಮ ಆಫೀಸ್ ಫೈಲ್ಸ್ ಆಗಿರ್ಬೋದು, ಯಾವುದೇ ವಿಚಾರ ಆಗಿರ್ಬೋದು, ಸರಿಯಾಗಿ ನಿರ್ವಹಣೆಯನ್ನು ಮಾಡ್ಕೊಳ್ಳಿ. ಇಲ್ಲಾಂದರೆ ಸ್ವಲ್ಪ ಮಟ್ಟಿಗೆ ನಿಮಗೆ ಅದರ ವಿಚಾರದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ಯಾವುದೋ ಒಂದು ವಿಚಾರ, ಯಾವುದೋ ದಾಖಲೆಗಳು ಮಿಸ್ ಆಗ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ. ಈ ವಾಹನ ಚಾಲಕರಿಗೆ ಸ್ವಲ್ಪ ಮಟ್ಟಿಗೆ ಕಿರಿಕಿರಿ ಆಗ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಯಾರ್ಯಾರು ಮೇಷರಾಶಿ ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೂ ಕೂಡ ಕೊಂಚ ಹಿನ್ನಡೆ ಇರ್ತಕ್ಕಂಥ ದಿನ. ಅಷ್ಟೊಂದು ಉತ್ತಮತೆ ಇರಲ್ಲ, ಮರ್ತೋಗ್ತದೆ ಕೆಲವೊಂದು ಸಬ್ಜೆಕ್ಟ್ಗಳಲ್ಲಿ. ಏನೋ ಒಂದು ಟೆಸ್ಟ್ ಇದೆ, ಈ ದಿನ ಸ್ವಲ್ಪ ಮರ್ತೋಗ್ತಕ್ಕಂಥದ್ದು ಬರ್ತದೆ. ಸಾಧ್ಯವಾದಷ್ಟು ವಿದ್ಯಾರ್ಥಿಗಳಾಗಿರ್ತಕ್ಕಂಥವ್ರು ಓಂ ಐಂ ನಮಃ ಮಂತ್ರಗಳನ್ನು ಪಠನೆ ಮಾಡ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಸಾಧ್ಯವಾದರೆ ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸಿ ಹಾಲಿನ ಪದಾರ್ಥಗಳನ್ನು ಬಡವರಿಗೆ ಹಂಚಿ ಶುಭ ಆಗ್ತದೆ. ವೃಷಭ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಖಂಡಿತ ವೃಷಭ ರಾಶಿಯವರಿಗೆ ವ್ಯಾಪಾರ ವೃದ್ಧಿ, ಕಂಕಣ ಭಾಗ್ಯತೆ, ಹೊಸ ಸ್ನೇಹಿತರ ಭೇಟಿ, ಲಾಭದ ವಿಚಾರದಲ್ಲಿ ಈ ದಿನ ಬಹಳ ವಿಶೇಷವಾಗಿರ್ತಕ್ಕಂಥ ಫಲ ಪ್ರಾತಿನಿಧ್ಯ ಸಿಗುತ್ತೆ. ಸಂಗಾತಿಯೊಟ್ಟಿಗಿನ ಉತ್ತಮ ಬಾಂಧವ್ಯತೆ ಇರ್ತಕ್ಕಂಥದ್ದು, ವೈವಾಹಿಕ ಜೀವನದಲ್ಲಿ ಒಳ್ಳೆಯ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಇರ್ತಕ್ಕಂಥದ್ದು, ವಿದ್ಯಾರ್ಥಿಗಳಿಗೆ ಹಾಗೆ ಬಿಸ್ನೆಸ್ ವರ್ಗದವರಿಗೆ ಎಲ್ಲ ಒಂದು ವಿಚಾರವನ್ನು ನಾವು ತಗೊಂಡಾಗ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಖಂಡಿತ ವಿಶೇಷತೆ ಇದೆ. ಆದರೆ ಒಂದು ವಿಚಾರ ನಾನು ಹೇಳ್ತಕ್ಕಂಥದ್ದು, ವೃಷಭ ರಾಶಿಯವ್ರಿಗೆ ಅತಿಯಾಸೆಯನ್ನು ಸ್ವಲ್ಪ ಕಡಿಮೆ ಮಾಡ್ಕೋಬೇಕು ಇದೊಂದು ವಿಚಾರದಲ್ಲಿ. ಇಲ್ಲಾಂದರೆ ಸ್ವಲ್ಪ ಮಟ್ಟಿಗೆ ಅದು ಕೆಲವರಿಗೆ ಹಿಂಸೆ ಅಂತಕ್ಕಂಥ ವಿಚಾರಗಳು ಬರ್ತದೆ. ಮಾತಿನ ಮೇಲೆ ಅಷ್ಟೇ, ಮಾತಾಡ್ತಿದ್ರೆ ಮಾತಾಡ್ತಲೇ ಇರ್ತಕ್ಕಂಥ ಒಂದು ವಿಚಾರವನ್ನು ಸ್ವಲ್ಪ ಕಟ್ ಮಾಡಿಕೊಳ್ಳಿ.
ಧಾರ್ಮಿಕ ಹಾಗೆ ನಿಮ್ಮ ಮಾತು ಕೂಡ ಭಾಳ ವಿಶೇಷವಾಗಿ ಸೊಫಿಸ್ಟಿಕೇಟೆಡ್ ಆಗಿರೋಕೆ ನೋಡ್ಕೊಳ್ಳಿ. ಸುಮ್ಮನೆ ಏನೇನೋ ಮಾತಾಡ್ತಕ್ಕಂಥ ವಿಚಾರ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬರ್ತದೆ. ಗುರುವಿನ ಅನುಗ್ರಹ ನಿಮ್ಮ ಮೇಲಿದೆ. ಖಂಡಿತ ರಾಯರ ಆರಾಧನೆಯನ್ನು ಮಾಡ್ಕೊಳ್ಳಿ. ವೃಷಭ ರಾಶಿಯವ್ರಿಗೆ ಸಕಲವೂ ಅಭಿವೃದ್ಧಿಯನ್ನು ಕೊಡ್ತಕ್ಕಂಥ ದಿನ ಕೂಡ ಆಗುತ್ತೆ. ಒಳ್ಳೆಯದಾಗಲಿ. ಅದೇ ರೀತಿಯಾಗಿ ಮಿಥುನ ರಾಶಿಯವರಿಗೆ ನಿಮ್ಮ ಕೋಪ ನಿಯಂತ್ರಣ ಮಾಡ್ಕೊಳ್ಳಿದ್ರೆ ಕುಟುಂಬಕ್ಕೆ ವ್ಯಾಜ್ಯಗಳು ತಟ್ಟತಕ್ಕಂಥ ದಿನ. ಖಂಡಿತವಾಗಿ ಕೋಪ ಭಾಳ ಮುಖ್ಯವಾಗಿ ನಿಯಂತ್ರಣವನ್ನು ಮಾಡ್ಕೋಬೇಕು. ಆರರ ಸ್ಥಾನ ಚಂದ್ರ ಕೂತಿದ್ದಾನೆ, ಮನಸ್ಥಿತಿ ಸರಿಯಾಗಿ ಇಟ್ಕೋಬೇಕು. ಇಲ್ಲಾಂದರೆ ಖಂಡಿತವಾಗಿ ಏನಾಗ್ತದೆ, ನಿಮ್ಮ ಕೆಲಸ ಸ್ಥಳ ಆಗಿರ್ಬೋದು, ವೈವಾಹಿಕ ಜೀವನ ಇವೆಲ್ಲ ಆಗಿರ್ಬೋದು, ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಕಾಣುತ್ತೆ. ಕೆಲವೊಂದು ವಿಚಾರ ಅಂದರೆ ಮದುವೆ ವಿಚಾರದಲ್ಲಿ ಸ್ವಲ್ಪ ಹಿಂದೆ ಹಿನ್ನಡೆ ಆಗ್ತಕ್ಕಂಥ ಸಾಧ್ಯತೆ ಬರ್ತದೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯದ ವಿಚಾರ. ಕೋಪ ನಿಯಂತ್ರಣ ಹಾಗೆ ದುಡುಕಿ ಮಾತುಗಳನ್ನು ಆಡಿದ್ದೇ ಆದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಕಾಣುತ್ತೆ. ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥ ದಿನ, ವ್ಯಾಪಾರಸ್ಥರಿಗೂ ಸಹಿತವಾಗಿ ಸ್ವಲ್ಪ ಸಾಧಾರಣವಾಗಿರ್ತಕ್ಕಂಥದ್ದು. ಯಾವುದೇ ಕಾರಣಕ್ಕೂ ಈ ದಿನ ಸ್ವಲ್ಪ ಮಟ್ಟಿಗೆ ಅತಿಯಾದಂಥ ಏನೋ ಅಪೇಕ್ಷೆ, ಏನೋ ತಗೋಬೇಕು, ಒಂದು ಸಾಲ ತಗೊಳ್ತಾ ಇದ್ದೀನಿ, ಈ ಸಾಲದ ಬಗ್ಗೆ ಸ್ವಲ್ಪ ಆಲೋಚನೆ ಇಟ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ ಮಿಥುನ ರಾಶಿಯವ್ರಿಗೆ. ಇಲ್ಲಾಂದರೆ ಸ್ವಲ್ಪ ಸಾಲ ಎಕ್ಸ್ಟೆಂಡ್ ಆಯಿತು ಅಂದರೆ ಈ ದಿನ ಮುಂದೆ ಬರ್ತಕ್ಕಂಥ ದಿನಮಾನಗಳು ಸ್ವಲ್ಪ ಕ್ಲಿಷ್ಟತೆಯನ್ನು ಎದುರಿಸ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಹಾಗಾಗಿ ಯೋಚನೆ ಮಾಡ್ತಕ್ಕಂಥದ್ದು ಅತಿ ಮುಖ್ಯದ ವಿಚಾರ. ಸಾಧ್ಯವಾದರೆ ಶಿವನ ಮಂತ್ರಗಳು, ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ ಶುಭ ಆಗ್ತದೆ. ಅದೇ ರೀತಿಯಾಗಿ ಕಟಕ ರಾಶಿಯವ್ರಿಗೆ ಮೊದಲು ಹೇಳ್ತಕ್ಕಂಥದ್ದು ಸ್ನೇಹಿತರಿಂದ ಎಚ್ಚರ, ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಅದರಲ್ಲೂ ಎಕ್ಸ್ಪೆಷಲಿ ಈ ದಿನ ಹೊಸ ಬಂಡವಾಳ ಹಾಕ್ತಿದ್ದೀನಿ, ಹೊಸದಾಗಿ ಏನೋ ವಿಚಾರವಾಗಿ ಕೆಲಸವನ್ನು ಮಾಡ್ತಿದ್ದೀನಿ, ಸ್ವಲ್ಪ ಎಚ್ಚರಿಕೆಯನ್ನು ಮಾಡಿ. ಹಣಕಾಸಿನ ಮುಗ್ಗಟ್ಟು ಕಾಣ್ತಕ್ಕಂಥ ದಿನ. ಯಾರ್ಯಾರು ಟ್ರೇಡಿಂಗಲ್ಲಿ ಇರ್ತಕ್ಕಂಥವ್ರು ಇದ್ದೀರೋ, ಕಟಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ನಷ್ಟವನ್ನು ತೋರಿಸ್ತಾ ಇದೆ, ಎಚ್ಚರ, ಬಿ ಕೇರ್ಫುಲ್. ಸ್ವಲ್ಪ ಪ್ರೀತಿಯ ವಿಚಾರದಲ್ಲೂ ಕೂಡ ನಷ್ಟವನ್ನು ಅನುಭವಿಸ್ತೀರಾ. ಮಕ್ಕಳು ಸ್ವಲ್ಪ ನಿಮಗೆ ಸಮಸ್ಯೆಯನ್ನು ತರ್ತಕ್ಕಂಥ ಸಾಧ್ಯತೆ ಈ ದಿನ ತೋರಿಸ್ತದೆ. ಸ್ವಲ್ಪ ಖರ್ಚುಗಳು ಕೂಡ ಅವರಿಂದ ಆಗ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಸ್ವಲ್ಪ ಎಚ್ಚರ. ಯಾವುದೇ ಕಾರಣಕ್ಕೂ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು ಅನ್ನೆಸೆಸರಿಯಾಗಿ ಈ ದಿನ ಖರ್ಚುಗಳನ್ನು ಜಾಸ್ತಿ ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ. ಹಿಡಿತದಲ್ಲಿ ಸಾಧಿಸ್ತಕ್ಕಂಥದ್ದು ಭಾಳ ಮುಖ್ಯ. ವಿದ್ಯಾರ್ಥಿಗಳು ಕೂಡ ಸ್ವಲ್ಪ ಸೋಂಬೇರಿತನ ಕಾಡುತ್ತೆ. ಇದನ್ನು ಹೆಚ್ಚು ತಾವು ಬೆಡ್ ಮೇಲೆ ಅಂದರೆ ಮಲ್ಕೊಳ್ತಕ್ಕಂಥದ್ದು, ನಿದ್ದೆ ಇರ್ತಕ್ಕಂಥದ್ದು ದಿನ. ಸ್ವಲ್ಪ ಸೋಂಬೇರಿತನ ಕಡಿಮೆ ಆಗೋದಕ್ಕೋಸ್ಕರ ಸಾಧ್ಯವಾದರೆ ಸ್ನಾನ ಮಾಡ್ತಕ್ಕಂಥ ನೀರಿಗೆ ಶುದ್ಧ ಅರಿಶಿಣ ಅಥವಾ ಕುಂಕುಮವನ್ನು ಹಾಕಿ ಸ್ನಾನವನ್ನು ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಕಟಕ ರಾಶಿಯವ್ರಿಗೆ ಸ್ವಲ್ಪ ನಷ್ಟವನ್ನು ಕಡಿಮೆ ಮಾಡಲಿಕ್ಕೋಸ್ಕರ ಕಡಲೆಕಾಳು ಉಸ್ಲಿಯನ್ನು ಗುರುತತ್ವ ಅಥವಾ ಶಿವನ ದೇವಸ್ಥಾನಗಳಲ್ಲಿ ಫಲಹಾರದ ರೂಪದಲ್ಲಿ ಹಂಚತಕ್ಕಂಥ ಕೆಲಸ ಮಾಡಿ. ಖಂಡಿತ ಬರ್ತಕ್ಕಂಥ ನಷ್ಟಗಳು ಕಡಿಮೆ ಆಗ್ತಕ್ಕಂಥದ್ದಿರುತ್ತೆ, ಶುಭವಾಗ್ತದೆ. ಹಾಗೆ ಸಿಂಹರಾಶಿಯವರ ಫಲಾನುಫಲಗಳನ್ನು ನೋಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಖಂಡಿತ ಈ ದಿನ ಸಿಂಹರಾಶಿಯವರಿಗೆ ಆಸ್ತಿ ಖರೀದಿ ಯೋಗ ಲಭ್ಯತೆ ಇರತಕ್ಕಂಥದ್ದಿದೆ. ಸ್ವಲ್ಪ ಮಟ್ಟಿಗೆ ಆದರ ವಿಚಾರ, ವಾಹನದ ವಿಚಾರ, ಭೂಮಿಯ ವಿಚಾರದಲ್ಲೂ ಕೂಡ ಶುಭತ್ವ ಇರ್ತಕ್ಕಂಥ ದಿನ.
ಭಾಳ ವಿಶೇಷವಾಗಿ ತಮ್ಮ ಮನಸ್ಥಿತಿ, ನಿರ್ಧಾರಗಳು ಸ್ವಚ್ಛತೆಯಿಂದ ಕೂಡಿರಲಿ ಸಿಂಹರಾಶಿಯವರಿಗೆ. ನಿಮ್ಮ ನಿರ್ಧಾರಗಳು ಭಾಳ ಜೆನ್ಯೂನ್ ಆಗಿದ್ದಾಗ ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ಅಧಿಕವಾಗಿರ್ತಕ್ಕಂಥ ಲಾಭವನ್ನು ಪ್ರಾಪ್ತಿ ಮಾಡ್ತೀರಿ. ರಿಯಲ್ ಎಸ್ಟೇಟ್ ವ್ಯಕ್ತಿಗಳಿಗೆ ಅತ್ಯದ್ಭುತವಾಗಿರ್ತಕ್ಕಂಥ ಲಾಭ. ಹಾಗೆ ಭೂಮಿಯ ಕ್ರಯ ವಿಕ್ರಯ ಮಾಡ್ತಕ್ಕಂಥವ್ರಿಗೆ ಇವು ಕೂಡ ಶುಭತ್ವ ಇರ್ತಕ್ಕಂಥದ್ದಿರುತ್ತೆ. ಸಿಂಹರಾಶಿ ಒಟ್ಟಾರೆ ನೋಡಿದ್ರೆ ವಿದ್ಯಾರ್ಥಿಗಳು ಕೂಡ ಶುಭತ್ವ ಇರ್ತಕ್ಕಂಥದ್ದಿರುತ್ತೆ. ಒಂದು ಮಾತು ಏನಪ್ಪ ಅಂದರೆ, ಸಿಂಹರಾಶಿಯಲ್ಲಿರ್ತಕ್ಕಂಥವ್ರಿಗೆ ನಿರ್ಧಾರಗಳು ಭಾಳ ಮುಖ್ಯ. ಸ್ವತಃ ನಿರ್ಧಾರಗಳನ್ನು ತಗೊಳ್ಳಿ ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು. ಅನ್ಯತಃ ತಾವು ನೀವು ಒಳ್ಳೆ ನಿರ್ಧಾರ ತಗೊಳ್ತೀರಾ, ಯಾರಾದರೂ ಬಂದು ಅದಕ್ಕೆ ಆಗಲ್ಲ ಹೀಗೆ ಅಂತ ಏನಾದರೂ ನೀವು ಡೈವರ್ಟ್ ಮಾಡಿದ್ರಿ ಲಾಭ ಕಳ್ಕೊಳ್ತೀರಿ, ಅಷ್ಟೇ ಸತ್ಯ ಕೂಡ. ಸಾಧ್ಯವಾದರೆ ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ಗುರುವಿನ ನಾಮಸ್ಮರಣೆ, ಗುರು ರಾಯರ ಒಂದು ಭೇಟಿಯನ್ನು ಮಾಡ್ತಕ್ಕಂಥದ್ದು, ಅಥವಾ ಮಂತ್ರಗಳು ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ ಮಂತ್ರಗಳನ್ನು ಹೇಳ್ಕೊಳ್ಳಿ, ಖಂಡಿತ ಶುಭ ಆಗ್ತದೆ. ಅದೇ ರೀತಿಯಾಗಿ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಸ್ವಲ್ಪ ಕೆಲಸದ ಒತ್ತಡ ಇರ್ತಕ್ಕಂಥ ದಿನ. ತಮ್ಮ ಮನಸ್ಥಿತಿ ಕುಗ್ಲಿಕ್ಕೆ ಬಿಡಬೇಡಿ. ಸಾಧ್ಯವಾದಷ್ಟು ಕೂಡ ಮೋರ್ ಎಫರ್ಟ್ ಅಂದರೆ ಅಧಿಕವಾಗಿರ್ತಕ್ಕಂಥ ಶ್ರಮ ಸಕ್ಸಸ್ ರೇಟ್ ಕೊಡುತ್ತೆ. ವಿದ್ಯಾರ್ಥಿಗಳಿಗೂ ಕೂಡ ಶುಭತ್ವ ಇರ್ತಕ್ಕಂಥದ್ದು. ಈ ಚಾಲಕರಿಗೂ ಅಥವಾ ಕ್ಯಾಬ್ ಏನೋ ನಾವು ವಾಹನ ಒಂದು ಬಾಡಿಗೆ ಕೊಟ್ಟಿದ್ದೀವಿ, ಆ ಥರದಲ್ಲಿ ಸ್ವಲ್ಪ ಮಟ್ಟಿಗೆ ಶುಭತ್ವ, ಟ್ರಾವೆಲಿಂಗ್ ಒಂದು ಏಜೆನ್ಸಿ ಇಟ್ಕೊಂಡಿದ್ದೀವಿ, ಅವರೆಲ್ಲರಿಗೂ ಕೂಡ ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಶುಭತ್ವ ಇದೆ. ಸ್ವಲ್ಪ ವೈವಾಹಿಕ ಜೀವನ ಸಣ್ಣ ಪುಟ್ಟ ಸಮಸ್ಯೆಗಳಿಂದ ಕಾಡಿರ್ತಕ್ಕಂಥದ್ದಿರುತ್ತೆ. ಈ ದಿನ ಕನ್ಯಾ ರಾಶಿಯವ್ರಿಗೆ ಸಾಧಾರಣವಾಗಿರ್ತಕ್ಕಂಥ ದಿನ. ಅದೇ ರೀತಿಯಾಗಿ ತುಲಾರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು. ಖಂಡಿತ ತುಲಾರಾಶಿಯವ್ರಿಗೆ ಧನದ ಒಂದು ಹಣ ವಿಚಾರದಲ್ಲಿ ಶುಭತ್ವ ಇರ್ತಕ್ಕಂಥದ್ದಿರುತ್ತೆ. ವ್ಯಾಪಾರ ವಹಿವಾಟುಗಳು ಕೂಡ ಲಾಭವನ್ನು ತರ್ತಕ್ಕಂಥದ್ದು ತುಲಾರಾಶಿಯವರಿಗೆ ತೋರಿಸ್ತದೆ. ಸ್ವಲ್ಪ ಒಂದು ವಿಚಾರ ಲಾಭ, ಎಲ್ಲ ವಿಚಾರದಲ್ಲೂ ಲಾಭತ್ವ ಇರ್ತಕ್ಕಂಥದ್ದಿದ್ದರೂ ಕೊನೆಗೆ ನಿಮ್ಮ ಬರಿಗೈ ಆಗ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಸ್ವಲ್ಪ ಅದರ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥ ತುಲಾರಾಶಿಯವರಿಗೆ ಭಾಳ ಮುಖ್ಯ. ಇನ್ನು ಯಾವುದೇ ಒಂದು ಕೆಟಗರಿ ಅಂದರೆ ಬೇರೆ ವಿದ್ಯಾರ್ಥಿ ವರ್ಗ, ವೈವಾಹಿಕ ಜೀವನ ಇವೆಲ್ಲ ನೋಡಿದ್ರೂ ಶುಭತ್ವ ಇರುತ್ತೆ. ಇದ್ದಕ್ಕಿದ್ದಾಗೆ ಹಣಕಾಸು ಅಥವಾ ವ್ಯಾಪಾರದಲ್ಲಿ ನಷ್ಟ ಕೊನೆಯಲ್ಲಿ ಆಗ್ತಕ್ಕಂಥದ್ದು ಕಾಣಿಸ್ತಾ ಇದೆ. ಹಾಗೆ ನಿಮ್ಮ ವಸ್ತುಗಳ ಮೇಲೆ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯದ ವಿಚಾರ. ಥೆಫ್ಟ್ ಆಗ್ತಕ್ಕಂಥ ಒಂದು ದಿನ, ಕಳ್ಳತನ, ಕೆಲವೊಂದು ಕಳ್ಳತನ ಆಗ್ತಕ್ಕಂಥದ್ದಿದೆ. ಹಾಗಾಗಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಸಾಧ್ಯವಾದರೆ ಈ ದಿನ ತುಲಾರಾಶಿಯಲ್ಲಿರ್ತಕ್ಕಂಥವ್ರು ಆಂಜನೇಯನ ದೇವಸ್ಥಾನವನ್ನು ಭೇಟಿ ಮಾಡಿ ಹೋಗಬೇಕಾದ್ರೆ ಒಂದು 100 ಗ್ರಾಮ್ 200 ಗ್ರಾಮ್ ಕೆಂಪು ಕಲ್ಸಕ್ಕರೆಯನ್ನು ತಗೊಂಡೋಗಿ ಪೂಜೆ ಆದ ನಂತರ ಅಲ್ಲಿರ್ತಕ್ಕಂಥ ಭಕ್ತಾದಿಗಳಿಗೆ ಸಣ್ಣ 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 ಪೀಸಾಗಿಸ್ತಕ್ಕಂಥ ಕೆಲಸ ಮಾಡಿ ಶುಭತ್ವ ಆಗ್ತದೆ. ಹಾಗೆ vrisschika rashi ಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು.
ವೃಶ್ಚಿಕ ರಾಶಿಯವರೆಗೂ ಈ ದಿನ ಸ್ವಲ್ಪ ಸಹಿತವಾಗಿ ಅಷ್ಟು ಉತ್ತಮತೆಯನ್ನು ಕೊಡೋದಿಲ್ಲ. ಕೋಪ, ಯಾಕೆಂದರೆ ನೋಡಿ ಮನಸ್ಥಿತಿ ಹೇಗಿರುತ್ತೆ ಅಂದರೆ ಫ್ಲಕ್ಚುಯೇಟಿಂಗ್ ಮೋಡ್ ಇರ್ತದೆ. ಕೋಪದಲ್ಲಿ ಇರ್ತೀರಾ, ಆಮೇಲೆ ಶಾಂತರಾಗ್ತಕ್ಕಂಥದ್ದು ಇರುತ್ತೆ. ಆ ಕೋಪ ಏನು ಮಾಡುತ್ತೆ, ಅವಕಾಶಗಳನ್ನು ವಂಚಿತ ಮಾಡಿಬಿಡುತ್ತೆ. ಅದರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಚೆನ್ನಾಗಿರ್ತಾರೆ, ಅವಕಾಶಗಳು ಬರುತ್ತೆ, ಕೆಲಸ ಮಾಡೋಕ್ಕೆ ಇದಾಗ್ತದೆ, ಮನಸ್ಸಾಗ್ತದೆ. ಆದರೆ ನಿಮ್ಮ ಕೋಪ ನಿಯಂತ್ರಣದಿಂದ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಆಗ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ. ಆರೋಗ್ಯದ ವಿಚಾರವಾಗಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯದ ವಿಚಾರ. ಯಾರ್ಯಾರು ಈ ವೃಶ್ಚಿಕ ರಾಶಿಯಲ್ಲಿದ್ದೀರೋ ರಾಯರ ನಾಮಸ್ಮರಣೆಯನ್ನು ಮಾಡ್ತಕ್ಕಂಥದ್ದು ಅತಿ ಮುಖ್ಯದ ವಿಚಾರ. ಹಾಗೆ ಸಾಧ್ಯವಾದರೆ ಕ್ಷೀರಾಭಿಷೇಕವನ್ನು ಶಿವನಿಗೆ ಮಾಡಿಸ್ತಕ್ಕಂಥ ಕೆಲಸವನ್ನು ಮಾಡಿ, ಶುಭ ಆಗ್ತದೆ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಧನುರಾಶಿಯವರಿಗೆ ಸಂಗಾತಿಯ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ನಷ್ಟತೆಯನ್ನು ತೋರಿಸ್ತದೆ, ಅಥವಾ ಪಾರ್ಟ್ನರ್ಶಿಪ್ ಬ್ರೇಕಪ್ ಆಗ್ತಕ್ಕಂಥ ಸನ್ನಿವೇಶ ತೋರಿಸ್ತದೆ. ವಸ್ತುಗಳ ಮೇಲೆ ಗಮನ ಇರಬೇಕು, ವ್ಯಾಪಾರದಲ್ಲಿ ನಷ್ಟ ಇರ್ತಕ್ಕಂಥ ದಿನ. ಹಾಗೆ ಧನುರಾಶಿಯವರು ನೋಡಿ ಮನೆಯಿಂದ ದೂರ ಉಳಿತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಯಾರೊಟ್ಟಿಗೂ ಸವಾಸನೆ ಬೇಡಪ್ಪ, ಸುಮ್ಮನೆ ಕುತ್ಕೊಂಬಿಡೋಣ ಒಬ್ಬರೇ ಅಂತಕ್ಕಂಥದ್ದು ಬರ್ಬೋದು. ಮನಸ್ಥಿತಿ ರಿಮೋಟ್ ಆಗಿರುತ್ತೆ, ಅಂದರೆ ಯಾರನ್ನು ನಂಬಕ್ಕಾಗ್ದಲೇ ಇರ್ತಕ್ಕಂಥ ಒಂದು ಸ್ಥಿತಿಗತಿಗಳು ಈ ದಿನ ನಿರ್ಮಾಣ ಆಗ್ತಕ್ಕಂಥದ್ದಿರುತ್ತೆ. ತೀರಾ ಮನಸ್ಥಿತಿಯನ್ನು ಕುಗ್ಲಿಕ್ಕೆ ಹೋಗಿಸ್ಬೇಡಿ. ಸಾಧ್ಯವಾದಷ್ಟು ಶಿವನ ಮಂತ್ರಗಳು, ಶಿವನ ಅಷ್ಟೋತ್ತರಗಳು, ಶಿವನ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥದ್ದು, ಶಿವನಿಗೆ ಜಲಾಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು, ಅಥವಾ ಶಿವನಿಗೆ ನೀವೇ ನಿಮ್ಮ ಮನೆಯಲ್ಲಿ ಚಿಕ್ಕ ಲಿಂಗು ಇದ್ದರೆ ಓಂ ತ್ರಯಂಬಕಂ ಯಜಾಮಹೇ ಸುಗಂಧಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋಂ ಮೃಕ್ಷಿ ಯಮಾಮೃತಾತ್ ಮಂತ್ರದ ಮುಖೇನ ಆ ನೀರಿಗೆ, ಆ ಶಿವನಿಗೆ ಜಲಾಭಿಷೇಕವನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ. ಖಂಡಿತ ನಿಮ್ಮ ಸಮಸ್ಯೆಗೆ ಒಂದು ತಕ್ಕ ಪರಿಹಾರ ಸಿಗ್ತಕ್ಕಂಥದ್ದಿರುತ್ತೆ. ಈ ದಿನ ನಷ್ಟವನ್ನು ಮಾಡ್ಕೊಳ್ತಕ್ಕಂಥ ಸಾಧ್ಯತೆ ಇರೋದ್ರಿಂದ ಈ ಒಂದು ಸಣ್ಣ ಕಾರ್ಯ ನಿಮ್ಮನ್ನು ಶುಭವನ್ನು ಮಾಡುತ್ತೆ, ಒಳ್ಳೆಯದಾಗಲಿ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಖಂಡಿತ ಮಕರ ರಾಶಿಯವ್ರಿಗೆ ನೋಡಿ ಭಾಳ ವಿಶೇಷತೆ ಏನಪ್ಪ ಅಂದರೆ, ಕೆಲಸ ಹುಡುಕ್ತಾ ಇದ್ದೆ ಗುರುಗಳೇ ಅಂತಕ್ಕಂಥವ್ರಿಗೆ ಕೆಲಸದ ಪ್ರಾಪ್ತಿಯಾಗ್ತಕ್ಕಂಥ ಸುದಿನ. ಕೋರ್ಟ್ ಕಚೇರಿಯ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ. ಶತ್ರುವಿನ ದಮನ ಮಾಡ್ತಕ್ಕಂಥದ್ದು ಇರುತ್ತೆ. ಆರೋಗ್ಯದಲ್ಲಿ ಕೊಂಚ ಶುಭತ್ವ ಇರ್ತಕ್ಕಂಥ ದಿನ. ವೈವಾಹಿಕ ಜೀವನ ಸಾಧಾರಣವಾಗಿರ್ತಕ್ಕಂಥದ್ದು ಮಕರ ರಾಶಿಯವರಿಗೆ ತೋರಿಸ್ತದೆ. ಯಾವುದೇ ಕಾರಣಕ್ಕೂ ಒಂದು ವಿಚಾರ ನಾನು ಹೇಳ್ತಕ್ಕಂಥದ್ದು, ತಮ್ಮ ಸಹೋದರ ವಿಚಾರಗಳಲ್ಲಿ, ಸಹೋದರಿಗಳ ವಿಚಾರದಲ್ಲಿ ಮನಸ್ತಾಪಗಳನ್ನು ಮಾಡ್ಕೋಬೇಡಿ. ಇದರಿಂದ ನಿಮ್ಮ ಹಿರಿಯ ಅಣ್ಣನಿಂದ ಸ್ವಲ್ಪ ಸೊಲ್ಯೂಷನ್ ಸಿಗ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಸಾಧ್ಯವಾದಷ್ಟು ಕೂಡ ಮಕರ ರಾಶಿಯವರು ಈ ಒಂದು ಸಿಚುವೇಶನನ್ನು ನಿರ್ಮಾಣವನ್ನು ಮಾಡ್ಕೊಳ್ತಕ್ಕಂಥದ್ದು ಕೈಬಿಟ್ಟುಬಿಡಿ, ಆ ಥರದ್ದು ಬೇಡ ಬೇಡ. ಶುಭತ್ವ ಇರ್ತಕ್ಕಂಥ ದಿನ, ಒಳ್ಳೆಯದಾಗಲಿ. ಹಾಗೆ ಕುಂಭರಾಶಿಯವರ ಫಲಾನುಫಲಗಳೇಗಿರ್ತಕ್ಕಂಥದ್ದು? ಖಂಡಿತ ಕುಂಭರಾಶಿಯವರಿಗೆ ತನ್ನ ಹೆಸರು ಕೀರ್ತಿ ಪ್ರತಿಷ್ಠೆ ಮೇಲೆ ಅಗಾಧವಾಗಿರ್ತಕ್ಕಂಥ ಒಂದು ಒಲವುಗಳು ಜಾಸ್ತಿ ಆಗುತ್ತೆ. ನಾನು ಏನಾದರೂ ಮಾಡಿ ಉನ್ನತ ಸ್ಥಾನವನ್ನು ಅಲಂಕಾರ ಮಾಡ್ಕೋಬೇಕು, ಕೆಲಸದಲ್ಲಿ ನಾನು ಉತ್ಕೃಷ್ಟತೆಯನ್ನು ತೋರಿಸ್ಕೋಬೇಕು, ಆಧ್ಯಾತ್ಮಿಕವಾಗಿರ್ತಕ್ಕಂಥ ವಿಚಾರಗಳನ್ನು ನಾನು ಬೆಳೆಸ್ಕೋಬೇಕು. ಅಫ್ಕೋರ್ಸ್ ಈ ದಿನ ಭಾಳ ವಿಶೇಷವಾಗಿ ಯಾರ್ಯಾರು ಕುಂಭರಾಶಿಯಲ್ಲಿದ್ದಿರೋ ದೇವಸ್ಥಾನವನ್ನು ನಿರ್ಮಾಣ ಮಾಡ್ತಕ್ಕಂಥ ಒಂದು ಮನಸ್ಥಿತಿ ಉಂಟಾಗ್ತಕ್ಕಂಥದ್ದು ಇರ್ತದೆ. ಅದರ ಬಗ್ಗೆ ಆಲೋಚನೆಗಳು, ಹೇಗೆ ನಿರ್ಮಾಣವನ್ನು ಮಾಡಬೇಕು, ಈ ಥರದಲ್ಲಿ ಸ್ವಲ್ಪ ತಲ್ಲೀನತೆ ಜಾಸ್ತಿ ಇದೆ. ಆಧ್ಯಾತ್ಮಿಕವಾಗಿರ್ತಕ್ಕಂಥ ವಿಚಾರಗಳು ಹಾಗೆ ನಿಗೂಢವಾಗಿರ್ತಕ್ಕಂಥ ವಿಚಾರಗಳಲ್ಲಿ ಸ್ವಲ್ಪ ಆಸಕ್ತಿ ಮೂಡತಕ್ಕಂಥದ್ದು ಬರ್ತದೆ. ಅಫ್ಕೋರ್ಸ್ ಕುಂಭರಾಶಿಯವರಿಗೆ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ, ಮಕ್ಕಳಿಂದ ಎಲ್ಲರಿಂದಲೂ ಶುಭತ್ವ ಇರ್ತಕ್ಕಂಥದ್ದು, ವಿದ್ಯಾರ್ಥಿಗಳಿಗೂ ಶುಭ ಇರ್ತಕ್ಕಂಥದ್ದು, ಜೊತೆಗೆ ಈ ವ್ಯಾಪಾರಸ್ಥರಿಗೂ ಕೂಡ ಶುಭ ಇರ್ತಕ್ಕಂಥ ದಿನ. ಕುಂಭರಾಶಿಯವ್ರಿಗೆ ಒಳ್ಳೆಯದಾಗಲಿ, ರಾಯರ ಅನುಗ್ರಹ ನಿಮ್ಮ ಮೇಲಿರಲಿ ಅಂತ ಈ ದಿನ ಒಳ್ಳೆಯದಾಗುತ್ತೆ. ಸಾಧ್ಯವಾದಷ್ಟು ಶಿವನ ದೇವಸ್ಥಾನ ಅಥವಾ ರಾಯರ ದೇವಸ್ಥಾನವನ್ನು ಭೇಟಿ ಮಾಡಿ ಇನ್ನಷ್ಟು ಶುಭ ಆಗ್ತದೆ. ಕೊನೆಯದಾಗಿ meena rashi. ಮೀನರಾಶಿಯವ್ರಿಗೆ ಒಂದು ಸ್ಥಳ ಬದಲಾವಣೆ ಮಾಡ್ಕೋಬೇಕು ಅಂತಕ್ಕಂಥ ಮನೋಭಾವತೆ ಜಾಸ್ತಿ ಬರುತ್ತೆ. ಮನೆಯಿಂದ ಸ್ವಲ್ಪ ದೂರ ಉಳಿತಕ್ಕಂಥದ್ದಿರುತ್ತೆ, ಅಥವಾ ಮನೆಯನ್ನು ಬದಲಾವಣೆ ಮಾಡ್ಕೋಬೇಕು ಅಂತಕ್ಕಂಥ ಮನಸ್ಥಿತಿ, ಯಾರು ಬಾಡಿಗೆದಾರರಲ್ಲಿದ್ದಾರೋ ಆ ಒಂದು ಮನಸ್ಥಿತಿ ಕಾಣಿಸ್ತಕ್ಕಂಥದ್ದಿರುತ್ತೆ. ಬಟ್ ಒನ್ ಥಿಂಗ್, ಮೀನರಾಶಿಯವರು ಸ್ವಲ್ಪ ಸೋಂಬೇರಿತನವನ್ನು ಕಡಿಮೆ ಮಾಡಿ ದಿನ, ಇಲ್ಲಾಂದರೆ ಸ್ವಲ್ಪ ಮಟ್ಟಿಗೆ ನಷ್ಟವನ್ನು ಅನುಭವಿಸ್ತಕ್ಕಂಥದ್ದು ಬರ್ತದೆ. ಎಚ್ಚರ. ಸ್ವಲ್ಪ ಸುಳ್ಳು ಹೇಳ್ತಕ್ಕಂಥ ಒಂದು ಏನೋ ಒಂದು ಟೈಮ್ ಕೂಡ ಕ್ರಿಯೇಟ್ ಆಗ್ತಕ್ಕಂಥಿರುತ್ತೆ. ಆದ್ರಿಂದ ಸುಳ್ಳು ಹೇಳಬೇಕು ಅಂತಕ್ಕಂಥ ವಿಚಾರಗಳನ್ನು ಸ್ವಲ್ಪ ಕಡಿಮೆ ಮಾಡಿ. ಸಾಧ್ಯವಾದಷ್ಟು ನಿಮ್ಮ ಮನಸ್ಸಿಗೆ ಏನು ತೋಚುತ್ತೋ, ಒಳ್ಳೆಯದೇನು ಕಾಣುತ್ತೋ ಅದನ್ನು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಯಾರ್ಯಾರು ಮೀನರಾಶಿಯಲ್ಲಿದ್ದಿರೋ ವಿದ್ಯಾರ್ಥಿಗಳು ಕೂಡ ಶುಭತ್ವ ಇರ್ತಕ್ಕಂಥದ್ದಿರುತ್ತೆ. ಕೆಲವೊಂದು ಪ್ರಯಾಣಗಳಿಂದ ಲಾಭವನ್ನು ತರ್ತಕ್ಕಂಥದ್ದಿರುತ್ತೆ. ವಿಶೇಷವಾಗಿ ಈ ದಿನ ಮೀನರಾಶಿಯಲ್ಲಿರ್ತಕ್ಕಂಥವ್ರು ಕೆಲವರಿಗೆ ಉತ್ತಮ ಗೈಡೆನ್ಸನ್ನು ಕೊಡ್ತಕ್ಕಂಥದ್ದಿರುತ್ತೆ, ತಿಳಿ ಹೇಳ್ತಕ್ಕಂಥದ್ದು ಮನೆಯವ್ರಿಗೆ, ಈಗಲ್ಲಪ್ಪ ಹೀಗೆ ಹಾಗೆ ಅಂತಕ್ಕಂಥದ್ದು ಇರ್ತದೆ. ವ್ಯಾಪಾರಸ್ಥರಿಗೆ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳ ಲಭ್ಯತೆ ಇರ್ತಕ್ಕಂಥದ್ದಿರುತ್ತೆ. ವಿದ್ಯಾರ್ಥಿಗಳಿಗೂ ಶುಭತ್ವ ಇದೆ. ಹಾಗೆ ಸಾಧ್ಯವಾದಷ್ಟು ಮೀನರಾಶಿಯಲ್ಲಿರ್ತಕ್ಕಂಥವ್ರು ಶಿವನ ಆರಾಧನೆಯನ್ನು ಮಾಡ್ಕೊಳ್ಳಿ, ಶುಭ ಆಗ್ತದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ಮನೆಗೆ ಕೆಟ್ಟ ದೃಷ್ಟಿ ಇದೆ ನೋಡಿ. ಕಣ್ಣು ದೃಷ್ಟಿ ಅಂತಕ್ಕಂಥದ್ದು ಬಹಳ ವಿಪರೀತವಾಗಿರ್ತಕ್ಕಂಥ ಕೆಟ್ಟದ್ದು, ನಮ್ಮ ಜಾತಕದಲ್ಲೂ ನೋಡ್ಲಿಕ್ಕೆ ಸಿಗೋದಿಲ್ಲ. ಈ ಕಣ್ಣು ದೃಷ್ಟಿಯಿಂದ ಕಲ್ಲು ಬಂಡನು ಚೂರ್ಚೂರಾಗುತ್ತೆ ಅಂತ ನಾವೆಲ್ಲ ಕೇಳಿದ್ದೀವಿ. ಮನೆಯಲ್ಲಿ ಇದ್ದಕ್ಕಿದ್ದಾಗೆ ಮನಸ್ತಾಪ, ಬಿಸ್ನೆಸ್ಸಲ್ಲಿ ನಷ್ಟ ಆಯಿತು. ಅಫ್ಕೋರ್ಸ್ ಏನೋ ಕಣ್ಣು ದೃಷ್ಟಿ ಅಷ್ಟೇ ಕೆಲಸವನ್ನು ಮಾಡುತ್ತೆ, ಹೌದಲ್ವೋ? ನಮ್ಮೆಲ್ಲರಿಗೂ ಗೊತ್ತಿರತಕ್ಕಂಥ ವಿಚಾರ, ನಮಗೆ ಕಾಣಿಸೋದು ಇಲ್ಲ. ಇದಕ್ಕೇನು ಮಾಡಬೇಕು? ಮನೆಯಲ್ಲಿ ಸರಳತೆ, ಸಂಧ್ಯಾ ಸಮಯದಲ್ಲಿ ಅಂದರೆ 6ರಿಂದ 8 ಗಂಟೆ ಒಳಗಡೆ ಒಂದು ಚಿಕ್ಕ ಮಣ್ಣಿನ ದೀಪವನ್ನು ತಗೊಳ್ಳಿ, ನಿಂಬೆಹಣ್ಣನ್ನು ಅದಕ್ಕೆ ಇಂಟ್ಕೊಳ್ಳಿ, ನಿಂಬೆಹಣ್ಣಿನ ರಸ ಇರಬೇಕು ಅದರೊಳಗಡೆ, ಒಂದಷ್ಟು ಚಿಟಿಕೆಯಷ್ಟು ಉಪ್ಪನ್ನು ಹಾಕ್ಕೊಳ್ಳಿ, 3 ಕರ್ಪೂರವನ್ನು ಅದರೊಳಗಡೆ ಹಾಕಿ ನಿಮ್ಮ ಮನೆಯ ಹೆಬ್ಬಾಗಿಲಲ್ಲಿ ಉರಿಸ್ತಕ್ಕಂಥ ಕೆಲಸವನ್ನು ಮಾಡಿ. ಖಂಡಿತವಾಗಿ ನಿಮ್ಮ ಕಣ್ಣುದೃಷ್ಟಿ ಅಂದರೆ ಮನೆಗೆ ಬಿದ್ದಿರ್ತಕ್ಕಂಥ ಕಣ್ದೃಷ್ಟಿ, ಮನೆಯಲ್ಲಿ ಮನಸ್ತಾಪಗಳು ದೂರವಾಗಿ ನಿಧಾನಕ್ಕೆ ನಿಮ್ಮ ಮನೆಗೆ ಶುಭತ್ವ, ಹಾಗೆ ವ್ಯಾಪಾರ ವೃದ್ಧಿ ಎಲ್ಲದು ಒಂದು ವಿಚಾರದಲ್ಲಿ ಶುಭತ್ವ ಆಗ್ತಕ್ಕಂಥದ್ದಿರುತ್ತೆ. ಈ ಸರಳ ವಿಧಾನವನ್ನು ಅನುಸರಿಸಿ. ಹಾಗೆ ನಮ್ಮ ಚಾನಲಿನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.